ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಾಗೂ ಸೌಹಾರ್ದತೆಗೆ ಹೆಸರಾಗಿರುವ ಮೊಹರಂ ಹಬ್ಬವನ್ನು ಎಲ್ಲರೂ ಶಾಂತಿಯುತವಾಗಿ ಆಚರಿಸಬೇಕು ಎಂದು ಠಾಣಾಧಿಕಾರಿ ಕೆ.ಕುಮಾರ್ ತಿಳಿಸಿದರು.
ಶಾಂತಿಯುತವಾಗಿ ಟ್ರಾಫಿಕ್ಕಿಗೆ ತೊಂದರೆ ಆಗದ ರೀತಿಯಲ್ಲಿ, ಯಾವುದೇ ಗದ್ದಲ ಗಲಾಟೆಗಳಿಗೆ ಅವಕಾಶ ಮಾಡಿಕೊಡ್ದಂಗೆ ಒಳ್ಳೆ ರೀತಿಯಲ್ಲಿ ಈ ಕಾರ್ಯಕ್ರಮ
ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಗುರುವಾರ ಆಯೋಜಿಸಿದ್ದ ಮೊಹರಂ ಹಬ್ಬದ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಹೇಳಿ.
ಮೊಹರಂ ಹಬ್ಬದ ಕೆಂಡ ಸಂದರ್ಭದಲ್ಲಿ ಕೆಂಡದ ಸುತ್ತ ಬ್ಯಾರಿಕೇಡ್ಗಳನ್ನು ಅಳವಡಿಸಬೇಕು.
ಐದನೇ ತಾರೀಕು ಐದನೇ ತಾರೀಕು ಕೆಂಡಾರ್ಚನೆ.
ಜನ ದಟ್ಟಣೆ ನಿಯಂತ್ರಣಕ್ಕೆ ಅಗತ್ಯ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು. ಕೇವಲ ಪೊಲೀಸರಿಂದ ಸಾಧ್ಯವಾಗದು, ಸಾರ್ವಜನಿಕರು ಸಹ ಹಬ್ಬ ಆಚರಣೆಯನ್ನು ಶಾಂತಿ ಸೌಹಾರ್ದತೆಯಿಂದ ಕಾಪಾಡಿಕೊಂಡು ಆಚರಣೆ ಮಾಡಬೇಕು ಎಂದರು.
ಹೇಳಿ, ಕಾರ್ಯಕ್ರಮ ಏನಿರುತ್ತೆ?
ಅಹಿತಕರ ಘಟನೆಗೆ ಆಸ್ಪದ ನೀಡಬಾರದು ಎಂದು ಮಾಹಿತಿ ಕೂಡ ನೀಡಿದರು. ಮೊಹರಂ ಹಬ್ಬ ಆಚರಣೆ ವೇಳೆ ಜನದಟ್ಟಣೆ ಉಂಟಾಗದಂತೆ ನೋಡಿಕೊಳ್ಳಬೇಕು.
ಈಗ ಆಲ್ರೆಡಿ ಕೂರಿಸಿದ್ರಲ್ಲ ವಿಸರ್ಜನೆ.
ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ಸೂಕ್ಷ್ಮ ಪ್ರದೇಶಗಳಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳು ಹಾಗೂ ವಾಹನಗಳ ಮೇಲೆ ಸೂಕ್ತ ನಿಗಾ ವಹಿಸಲಾಗುವುದು.
ಐದಕ್ಕೆ ಕೆಂಡ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕೈಗೊಳ್ಳಲು ಇಲಾಖೆಯಿಂದ ನಾಗರಿಕ ಸಹಕಾರ ಅವಶ್ಯಕ. ಪ್ರತಿಯೊಂದಕ್ಕೂ ಕಾನೂನು ಇದೆ, ಯಾರೂ ಸಹ ಕಾನೂನು ಮೀರಿ ಹೋಗಬೇಡಿ ಎಂದು ತಿಳಿಸಿದರು.
ಆರನೇ ತಾರೀಕು ವಿಸರ್ಜನೆ. ವಿಸರ್ಜನೆ ಎಲ್ಲಿ ಮಾಡ್ತಾರೆ?
ಸಭೆಯಲ್ಲಿ ಪಿಎಸ್ಐಗಳಾದ ಶಿವರಾಜ್ ದರಪ್ಪ ಹಾಗೂ ನಗರ ಗ್ರಾಮೀಣ ಪ್ರದೇಶದ ಮೊಹರಂ ಹಬ್ಬ ಆಚರಣೆ ಮಾಡುವ ಮುಖಂಡರು ಕೂಡ ಇದ್ದರು.
ಒಳ್ಳೆ ರೀತಿಯಲ್ಲಿ ಯಾರಿಗೂ ಗದ್ದಲ ಗಲಾಟೆಗೆ ಆಸ್ಪದ ಕೊಡ್ದಂಗೆ ದೇವ್ರ ಕಾರ್ಯಕ್ರಮ ಶಾಂತಿಯುತ ಮಾಡಬೇಕು. ನೆಕ್ಸ್ಟ್ ಬಂದಿರೋರು ಹೇಳಿ.
ನಮ್ಮ ಟೌನಿಂದ ಹೇಳಿ ರಮೇಶ್ ಅಂತ.
ನಮ್ಮ ದೊಡ್ಡ ಎಂಟು ಸರ್. ನಮ್ಮದು ನಮ್ಮದು ಏಳು ಎಂಟು ಸರ್.
ನಿಮ್ಮದು ದೊಡ್ಡ ಏರಿಯಾ ಅಲ್ಲ?
ದೊಡ್ಡ ಏರಿಯಾ. ಏಳನೇ ತ ಕೆಂಡ ರಾತ್ರಿ ಕೆಂಡ.
ಏಳಕ್ಕೆ ಏನಿರುತ್ತೆ? ಏಳನೇ ತಾರೀಕು ರಾತ್ರಿ ಎಷ್ಟು ಗಂಟೆಗೆ?
ರಾತ್ರಿ ಅದೇ ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ತನಕ.
ಏಳು
ಹಾಂ,
ಕೆಂಡಾರ್ಚನೆ. ಎಂಟನೇ ತಾರೀಕು ವಿಸರ್ಜನೆ,
ಎಂಟನೇ ತಾರೀಕು ವಿಸರ್ಜನೆ. ಅದು ಊರಾಗ್ಲಿಂದ ಬಸ್ ಸ್ಟ್ಯಾಂಡ್ವರೆಗೆ
ಒಂದು ಸಣ್ಣ ಮೆರವಣಿಗೆ.
ಹ್ಞೂ ಸಣ್ಣ.
ಶಾಂತಿಯುತ ಮಾಡ್ಕೊಂಡು ಹೋಗ್ಬೇಕು ದಯವಿಟ್ಟು.
ಟೌನಿಂದ ಸರ್, ಇದು ಬಳ್ಳಾರಿ ರೋಡು.
ಹಾಂ, ನಿಮ್ಮದು ಐದನೇ ತಾರೀಕು ಕೆಂಡಾರ್ಚನೆ ಇದೆ, ಆರನೇ ತಾರೀಕು ವಿಸರ್ಜನೆ ಇದೆ.
ಹಾಂ ಸರ್. ಹ್ಞೂ ಸರ್.
ಹಳೆ ಟೌನ್ ಅಲ್ಲ?
ಹಾಂ, ಬಳ್ಳಾರಿ ರೋಡ್ ಹಳೆ ಟೌನ್ ಸರ್.
ಹಳೆ ಟೌನ್ ಎಲ್ಲ ಬರ್ತದೆ ಸರ್, ಗಾಂಧಿನಗರ ಎಲ್ಲ ಟೋಟಲ್ ಬರ್ತದೆ.
ಟೋಟಲ್ ಗಾಂಧಿನಗರ ಎಲ್ಲ ಇಡೀ ಟೌನೇ ಅಲ್ಲೊಂದೇ ಆಚರಿಸೋದು ಸರ್.
ಅಲ್ಲೊಂದೇ ಆಚರಿಸೋದು.
ಎಷ್ಟು ಜನ ಸೇರ್ತಾರೆ?
ಸರ್, ಮ್ಯಾಕ್ಸಿಮಮ್ ಒಂದು ಟೌನಿಂದ ಅಂದರೆ ನೀವೇ ಅರ್ಥ ಮಾಡ್ಕೊಬೋದು. ಅದರಲ್ಲಿ ಏನು ಒಂದು ಒಂದು ಹತ್ತು ಸಾವಿರ ಜನ ಮೇಲೆ ಸೇರ್ತಾರೆ. ಮ್ಯಾಕ್ಸಿಮಮ್ ಅಂದ್ರೂ ಒಂದು ಹತ್ತು ಹದಿನೈದು ಸಾವಿರ ಜನ ಸೇರ್ತಾರೆ.
ಐದನೇ ತಾರೀಕು ಕೆಂಡಾರ್ಚನೆ ಇರುತ್ತಲ್ವ?
ಹಾಂ ಸರ್.
ಎಷ್ಟು ಗಂಟೆಗೆ?
ಐದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸಂಜೆ ಐದು ಗಂಟೆಯಿಂದ ಬೆಳಗಿನ ಜಾವ ತನಕ ಇರುತ್ತೆ.
ಹ್ಞೂ
ಬೆಳಗಿನ ಜಾವ ಅದಕ್ಕೆ ಕೆಂಡ ಒಂದು ಐ ನಾಲ್ಕೂವರೆ ಐದು ಗಂಟೆಗೆ ಆಗುತ್ತೆ ಕೆಂಡ.
ಹಾಂ,
ಆಮೇಲೆ ಮಧ್ಯಾಹ್ನ ತಿರ್ಗಾ ಮಧ್ಯಾಹ್ನ ಮೂರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ವಿಸರ್ಜನೆ.
ವಿಸರ್ಜನೆ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ? ಪೊಲೀಸ್ ಜೊತೆ ಸಹಕಾರ ಕೊಟ್ಕೊಂಡು ಕೆಂಡಾರ್ಚನೆ ಸಂದರ್ಭ.